ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು angel number one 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 ಅಥವಾ ಲೆವೆನ್ ಲೆವೆನ್ ಅಥವಾ ಒನ್ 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 ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ತುಂಬ ಜನ ಹೇಳ್ತಾ ಇರ್ತಾರೆ, ನಾನು ಮೆಡಿಟೇಷನ್ ಮಾಡುವಾಗ ನನಗೆ ಹನ್ನೊಂದು ನಂಬರ್ ಕಾಣಿಸ್ತು, ಅಥವಾ ನಾನು ಟಿ ವಿ ನೋಡಬೇಕಾದ್ರೆ ಕಾಣಿಸ್ತಾ ಇದೆ, ಎಲ್ಲಿ ನೋಡಿದ್ರೂ ಅಲ್ಲಿ ಇವತ್ತಿನ ದಿನ ಫುಲ್ಲು ಒನ್ ಒನ್ ಒನ್ನೇ ಕಾಣಿಸ್ತಾ ಇದೆ, ಬುಕ್ಕು ಓಪನ್ ಮಾಡಿದ್ರೆ ಅಲ್ಲಿನೂ ಲೆವೆನ್ ಲೆವೆನ್ ಅಂತ ಕಾಣಿಸ್ತು, ಅಥವಾ ಒನ್ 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 ಕಾಣಿಸ್ತು, ಟೈಮ್ ನೋಡಿದ್ರೆ ಹನ್ನೊಂದು ಒಂದು ಅಥವಾ ಒಂದು ಹನ್ನೊಂದು ಈ ರೀತಿ ಕಾಣಿಸ್ತಿದೆ, ಅಥವಾ ಹನ್ನೊಂದು ಹನ್ನೊಂದು ಕಾಣಿಸ್ತಿದೆ, ಹೊರಗಡೆ ಹೋದರೆ ಗಾಡಿಗಳ ಮೇಲೆ ಕಾಣಿಸ್ತಾ ಇದೆ, ಟಿ ವಿ ನೋಡ್ತಿದ್ರೆ ಟಿ ವಿಲೂ ಕಾಣಿಸ್ತಿದೆ, ಯಾಕೆ ಅಂತ ಕೇಳ್ತಾರೆ. ಪದೇ ಪದೇ ನಿಮಗೆ ಒಂದೇ ನಂಬರ್ ಕಾಣಿಸ್ತಾ ಇದೆ ಅಂದರೆ ನಿಮಗೆ ಏಂಜಲ್ಸ್ ಏನೋ ಹೇಳ್ತಾ ಇದ್ದಾರೆ, ಯೂನಿವರ್ಸ್ ನಿಮಗೆ ಏನೋ ಒಂದು ಮೆಸೇಜ್ ಕಳಿಸ್ತಾ ಇದೆ ಅಂತ ಅರ್ಥ. ಈಗ ಅದರಲ್ಲಿ ಈ ಒಂದು ಅನ್ನೋ ನಂಬರ್ ಕಾಣಿಸಿದಾಗ, ಅಂದರೆ ಒಂದು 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 ಅಥವಾ ಒಂದು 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 ಈ ರೀತಿ ನಂಬರ್ ಕಾಣಿಸಿದಾಗ ಏನರ್ಥ ಅನ್ನೋದನ್ನು ಈ ವಿಡಿಯೋಲಿ ನಾನು ನಿಮಗೆ ತಿಳಿಸ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನಕ್ಕೆ ಅವ್ರು ಎಕ್ಸ್ಪೆಕ್ಟೇ ಮಾಡ್ದೇನೆ, ಅಂದರೆ ಅವ್ರು ಅವರಾಗ ಅವರು ಉದ್ದೇಶಪೂರ್ವಕವಾಗಿ ಹುಡುಕದೇನೆ ಅವ್ರ ಕಣ್ಣಿಗೇನೆ ಈ ಈ ರೀತಿ ನಂಬರ್ಸ್ ಕಾಣಿಸ್ತಾ ಇರುತ್ತೆ. ಅಂದರೆ ರಿಪೀಟೆಡ್ ನಂಬರ್ಸು ಒಂದು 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 ಅಥವಾ ಒಂದು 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 ಈ ರೀ ಇನ್ನೂ ಜಾಸ್ತಿ ಕೂಡ ಇರ್ಬೋದು. ಈ ರೀತಿ ನಂಬರ್ಸು ಅಂದರೆ ಒಂದೇ ನಂಬರು ಈ ಒನ್ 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 ಅನ್ನೋದೇ ಅವತ್ತಿನ ದಿನ ಎಲ್ಲಿ ನೋಡಿದ್ರೂ ಕಾಣಿಸೋದು, ಇದೆಲ್ಲ ನಡೀತಾ ಇರುತ್ತೆ. ಇದು ಈ ರೀತಿ ನಿಮಗೂ ನಡೆದಿದೆಯಾ ಅಂತ ಯಾವಾಗಾದರೂ ಇಲ್ಲಿವರೆಗೂ ನೀವು ಗಮನಿಸಿಲ್ಲ ಅಂದರೆ ಇನ್ನು ಮುಂದೆ ಗಮನಿಸ್ಕೊಳ್ಳಿ. ನಾವು ಹೊರಗಡೆ ಹೋದಾಗ ಒನ್ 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 ಅಥವಾ ಒನ್ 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 ಇರೋವಂಥ ಗಾಡಿಗಳು ಎಷ್ಟೊಂದು ಕಾಣಿಸ್ಬೋದು, ಬೋರ್ಡ್ಗಳಲ್ಲಿ ನೋಡಿ ಕಾಣಿಸ್ಬೋದು, ಟಿ ವಿ ನೋಡ್ತಿರುವಾಗಲೂ ಕಾಣಿಸ್ಬೋದು. ನನಗೆ ಆಗತ್ತೆ ಈ ರೀತಿ ಒಂದೇ ದಿನದಲ್ಲಿ ಒನ್ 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 ಅನ್ನೋದು ಸುಮಾರು ಸಲ ಎಲ್ಲಿ ನೋಡಿದ್ರೂ ಕಾಣಿಸ್ತಾ ಇರುತ್ತೆ. ಟೈಮ್ ನೋಡಿದಾಗಲೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಟೈಮ್ ನೋಡಿದಾಗ ಬೆಳಿಗ್ಗೆ ಹನ್ನೊಂದು ಹನ್ನೊಂದು ಆಗಿರುತ್ತೆ, ಅಥವಾ ರಾತ್ರಿ ಹನ್ನೊಂದು ಹನ್ನೊಂದು ಆಗಿರುತ್ತೆ, ಅಥವಾ ಒಂದು ಹನ್ನೊಂದು ಆಗಿರುತ್ತೆ. ಈ ರೀತಿ ಒಂದು ಬುಕ್ ಓಪನ್ ಮಾಡಿದ್ರು ಅದರಲ್ಲಿ ಒಂದು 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 ಈ ರೀತಿ ಎಲ್ಲಿ ನೋಡಿದ್ರೆ ಅಲ್ಲಿ, ಅಥವಾ ಯಾರಾದರೂ ಮಾತಾಡುವಾಗಲೂ ಏನೋ ಒಂದು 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 ಈ ಥರ ಹೇಳಿರ್ತಾರೆ. ಇದು ಈ ಥರ ಏನೋ ಒಂದು ಆಗೇ ಇರುತ್ತೆ. ನನಗಂತೂ ಸುಮಾರು ಸಲ ಆಗಿದೆ. ಸೊ ನೀವಿನ್ಮೇಲೆ ಅಬ್ಸರ್ವ್ ಮಾಡಿ ನಿಮ್ಗೆ ಆಗಿದೆಯಾ ಅಂತ. ಆಗಿದ್ರೆ ಅದಕ್ಕೆ ಏನರ್ಥ ಅಂತ ಇವಾಗ ಹೇಳ್ತೀನಿ.
ಈ ರೀತಿ ನಮಗೆ ರಿಪೀಟೆಡ್ ನಂಬರ್ಸು ಯಾಕೆ ಕಾಣಿಸ್ತಾ ಇದೆ? ಈ ರೀತಿ ಒಂದೇ ನಂಬರ್ ಕಾಣಿಸ್ದಾಗ, ಈಗ ಒಂದು ದಿನದಲ್ಲಿ ನಮಗೆ ರಿಪೀಟೆಡ್ ನಂಬರ್ಸು ಬೇರೆ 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 ಕಾಣಿಸ್ತಾ ಇರ್ಬೋದು, ಒಂದು ಒಂದು ಒಂದು, ಆಮೇಲೆ ಇನ್ಯಾವಾಗಲೂ ನೋಡಿದಾಗ ಎಂಟು ಎಂಟು ಎಂಟು. ಆದರೆ ನಾನು ಹೇಳ್ತಾ ಇರೋದು ಜಾಸ್ತಿ ಒಂದು ಒಂದು ಇಡೀ ದಿನದಲ್ಲಿ ಬೇರೆ ನಂಬರ್ಗಿಂತನೂ ಒಂದೇ ನಂಬರ್ ಕಾಣಿಸ್ದಾಗ, ಅದರಲ್ಲಿನೂ ಇವತ್ತಿನ ವಿಡಿಯೋಲಿ ನಾನು ಹೇಳ್ತಿರೋದು ಒಂದು ನಂಬರ್ ಒನ್ ಬಗ್ಗೆ, ಒನ್ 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 ಅನ್ನೋದು ಜಾಸ್ತಿ ನಿಮಗೆ ಕಾಣಿಸ್ದಾಗ ಯೂನಿವರ್ಸ್ ನಿಮಗೆ ಏನೋ ಹೇಳಕ್ಕೆ ಟ್ರೈ ಮಾಡ್ತಿದೆ, ಏಂಜಲ್ಸ್ ನಿಮಗೇನೋ ಹೇಳಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅರ್ಥ. ಆ ಅರ್ಥನ ಇವಾಗ ನಾನು ನಿಮಗೆ ವಿವರಿಸ್ತೀನಿ. ನಂಬರ್ ಒಂದು ಅಂದ್ರೇ ಪ್ರಥಮ ಅಲ್ವಾ? ಒಂದಕ್ಕೆ ಪ್ರಥಮ ಸ್ಥಾನ ಇದೆ ಅಂದರೆ ಅದು ಬಿಗಿನಿಂಗ್ ಅಂತ ಅರ್ಥ. ಅಂದರೆ ನಿಮಗೆ ಪದೇ ಪದೇ ಎಲ್ಲ ಕಡೆ ಒಂದು ಇಡೀ ದಿನ ಅಥವಾ ಮೂರ್ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ಒಂದೇ ನಂಬರ್ ಕಾಣಿಸ್ತಾ ಇದೆ ಅಂದರೆ, ಅದು ಎಸ್ಪೆಷಲಿ ಈ ಒಂದು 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 ಅನ್ನೋ ನಂಬರು ಕಾಣಿಸ್ತಾ ಇದೆ ಅಂದರೆ ಅದರ ಅರ್ಥ ನೀವೇನೋ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಅದು ನಿಮಗೆ ಸಿಗೋ ಸೂಚನೆ. ಆದರೆ ಅದಕ್ಕೆ ಬೇಕಾಗಿರುವಂಥ ಥಾಟ್ಸ್ ನಿಮ್ಮಲ್ಲಿದೆಯಾ, ಅದಕ್ಕೆ ಬೇಕಾಗಿರುವಂಥ ಎಫರ್ಟ್ ನೀವು ಹಾಕ್ತಾ ಇದ್ದೀರಾ, ಅದಕ್ಕೆ ಬೇಕಾಗಿರುವಂಥ ಒಂದು ಏನು ಭಾವನೆಗಳನ್ನು ನೀವು ವ್ಯಕ್ತಪಡಿಸ್ತಾ ಇದ್ದೀರಾ, ಇದನ್ನು ಎಲ್ಲ ನೀವು ಗಮನ ಇಟ್ಕೊಳ್ಳಿ ಅಂತ ಎಚ್ಚರಿಕೆ ಕೊಡ್ತಾ ಇದೆ ಯೂನಿವರ್ಸ್ ಏಂಜಲ್ ಮೂಲಕ. ಏಂಜಲ್ ಈ ನಂಬರ್ ಮೂಲಕ ನಮಗೆ ಯೂನಿವರ್ಸ್ ಏಂಜಲ್ಸ್ನ ಕಳಿಸೋದೇ ನಮಗೆ ಸೂಚನೆಗಳನ್ನು ಕೊಡೋಕ್ಕೆ. ಏಂಜಲ್ಲು ಈ ನಂಬರ್ಸ್ನ ಮೂಲಕ ನಮಗೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ನಾವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀವಿ, ಒಂದೊಂದ್ಸಲ ಏನಾಗುತ್ತೆ, ಮ್ಯಾನಿಫೆಸ್ಟ್ ಮಾಡ್ಕೊಂಡ ನಂತರ ಅದನ್ನು ಮೈಂಡಿಂದ ತೆಗೆದಾಕಬೇಕು, ಅದು ನಮಗೆ ಸಿಗುತ್ತೆ ಅಂತ ಹೇಳ್ದಾಗ ಏನಾಗುತ್ತೆ, ಮೈಂಡಿಂದ ತೆಗೆದಾಕೋದು ಅಂದರೆ ಕಂಪ್ಲೀಟಾಗಿ ಮರ್ತು ಬಿಡ್ತಾರೆ ಕೆಲವರು. ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರು ಅದನ್ನು ಮರ್ತೋಗ್ಬಿಟ್ಟು ಆಮೇಲೆ ಅದಕ್ಕೆ ಬೇಕಾಗಿರೋ ಎಫರ್ಟು ಹಾಕಿರಲ್ಲ, ಅದಕ್ಕೆ ಏನು ಮಾ ಅದನ್ನು ಅಚೀವ್ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು ಅದನ್ನೆಲ್ಲ ಕಂಪ್ಲೀಟಾಗಿ ಮರ್ತು ಬಿಟ್ಟಿರ್ತಾರೆ. ಇಂಥ ಟೈಮಲ್ಲಿ ಇವರೇನಾದರೂ ಫುಲ್ಲಾಗಿ ಪಾಸಿಟಿವಿಟಿಲೇ ಇದ್ದಾಗ ಈ ರೀತಿ ಎಲ್ಲ ನಡೆದಾಗ ಅವು ಈ ಯೂನಿವರ್ಸ್ ಏನಿದೆ ಹೇಳುತ್ತೆ, ನೀವು ಫುಲ್ಲಾಗಿ ಪಾಸಿಟಿವಿಟಿಲಿದ್ದೀರಾ, ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ದಾ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳೋ ಸೂಚನೆ. ಆದರೆ ಅದಕ್ಕೆ ಬೇಕಾದಂಥ ಕೆಲಸನ ನಾವು ಮಾಡಬೇಕು ಅಂತ ಸೂಚನೆ ಕೊಡ್ತಾ ಇದೆ. ಅಂದರೆ ನಾವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀವೋ ಅದ್ರ ಮೇಲೆ ಗಮನ ಕೊಡಬೇಕು, ನಮ್ಮ ಆಲೋಚನೆಗಳ ಮೇಲೆ ಗಮನ ಕೊಡಬೇಕು, ನಮ್ಮ ಮಾತುಗಳ ಮೇಲೆ ಗಮನ ಕೊಡಬೇಕು.
ನಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದಕ್ಕೆ ಬೇಕಾದಂಥ ಎಫರ್ಟ್ ನಾವು ಕೊಡ್ತಾ ಇದ್ದೀವಾ, ಆ ಎಫರ್ಟ್ಗೆ ಬೇಕಾದಂಥ ಎನರ್ಜಿ ನಾವು ಕೊಡ್ತಾ ಇದ್ದೀವಾ, ವೈಬ್ರೇಷನ್ಸ್ ಕರೆಕ್ಟಾಗಿದೆಯಾ, ಇದನ್ನೆಲ್ಲ ನಾವು ನೋಡ್ಕೋಬೇಕು ಅಂತ ಸೂಚನೆ. ಒಂದು ದಿನದಲ್ಲಿ ಒಂದು ಮನುಷ್ಯನಿಗೆ ಅರ ಅರವತ್ತೈದು ಸಾವಿರ ಆಲೋಚನೆಗಳು ಬರುತ್ತೆ. ಈ ಅರವತ್ತೈದು ಸಾವಿರ ಆಲೋಚನೆಗಳಲ್ಲಿ ಎಷ್ಟು ನಮಗೆ ಬೇಕಾಗಿರೋದು, ಎಷ್ಟು ನಮಗೆ ಬೇಡದೇ ಇರೋದು, ಯಾವ್ಯಾವುದು ಪಾಸಿಟಿವ್ ಇದೆ, ಯಾವ್ಯಾವುದು ನೆಗೆಟಿವ್ ಇದೆ, ಇದನ್ನೆಲ್ಲ ನಾವು ನೋಡ್ಕೋಬೇಕು. ಅಂದರೆ ಪ್ರತಿಯೊಂದು ಆಲೋಚನೆನ ನಾವು ನೋಡ್ತಾ ಹೋಗೋದು ಅಂತಲ್ಲ, ನಾವು ಉದ್ದೇಶಪೂರ್ವಕವಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ನಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆನೇ ಯೋಚನೆ ಮಾಡಿಕೊಂಡು ಅದಕ್ಕೆ ಬೇಕಾಗಿರೋದನ್ನೇ ನಾವು ಮಾತಾಡಿಕೊಂಡು ಅದಕ್ಕೆ ಬೇಕಾಗಿರೋದನ್ನೇ ನಾವು ಯೋಚಿಸ್ಕೊಂಡು ಅದಕ್ಕೆ ಬೇಕಾಗಿರೋಂಥ ಎಫರ್ಟೇ ಹಾಕ್ತಾ ಇದ್ದಾಗ ಮ್ಯಾನಿಫೆಸ್ಟೇಷನ್ ನಿಮಗೆ ಇನ್ನೇನು ಕಣ್ಣಳತೆ ದೂರದಲ್ಲಿದೆ, ಕೈಗೆ ಸಿಗುತ್ತೆ ಅನ್ನೋದಕ್ಕೆ ಸೂಚನೆ ಇದು. ಈ ಸೂಚನೆನ ಮೀರಿ ನಾವೇನಾದರೂ ಅಂದರೆ ನಮ್ಮ ಮ್ಯಾನಿಫೆಸ್ಟೇಷನ್ನ ಮರ್ತೋಗ್ಬಿಟ್ಟು ಬರೀ ನೆಗೆಟಿವ್ ಆಗೇ ಆಲೋಚನೆ ಮಾಡ್ತಿದ್ರೆ ಪ್ರ ಆ ಟೈಮಲ್ಲಿ ಪ್ರತಿ ಸಲ ನಮ್ಗೆ ಈ ಥರ ಒಂದು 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 ಎಲ್ಲ ಕಾಣಿಸ್ತಿದೆ ಅಂದರೆ ಆ ನೆಗೆಟಿವಿಟಿನೇ ನಾವು ಅಟ್ರ್ಯಾಕ್ಟ್ ಮಾಡಿಬಿಡ್ತೀವಿ. ನಮಗೆ ಬರ್ತಾ ದಾರಿಲಿರೋವಂಥ ನಮ್ಮ ಮ್ಯಾನಿಫೆಸ್ಟೇಷನ್ ಅಲ್ಲೇ ನಿಂತು ಹೋಗುತ್ತೆ, ಆ ನೆಗೆಟಿವಿಟಿನೇ ಬಂದ್ಬಿಡುತ್ತೆ ನಮ್ಮ ಲೈಫಲ್ಲಿ. ಹಾಗಾಗಿ ಪ್ರತಿ ಸಲ ನಾನು ಹೇಳೋದು ಟ್ವೆಂಟಿ ಫೋರ್ ಬೈ ಸೆವೆನ್ ನಮ್ಮ ಆಲೋಚನೆಗಳು ಪಾಸಿಟಿವಿಟಿಲೇ ಇರಬೇಕು ಅಂತ. ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಇದ್ದಾಗ ಎಲ್ಲಿ ಯಾವ ಸಂಕೇತನಾದರೂ ಬರಲಿ ನಮಗೆ ಭಯಾನೇ ಇಲ್ವಲ್ಲ, ಯಾಕೆಂದರೆ ನಾವು ಯೋಚನೆ ಮಾಡ್ತಿರೋದು ಪಾಸಿಟಿವ್ ಆಗಿ ಒಳ್ಳೇದೇ ಆಗ್ಬಿಡುತ್ತೆ. ಬೈ ಡಿಫಾಲ್ಟ್ ಆದರೂ ಇಲ್ಲ ಉದ್ದೇಶಪೂರ್ವಕವಾಗಾದರೂ ಪರವಾಗಿಲ್ಲ, ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡುವಾಗ ಎಲ್ಲ ಪಾಸಿಟಿವ್ ಆಗೇ ಆಗತ್ತೆ ಅಲ್ವಾ. ಈ ಒಂದು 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 ಕಾಣಿಸ್ತಿದೆ ಪದೇ ಪದೇ ಅಂದರೆ ಅದು ಒಂದು ಅಲಾರಂ ಥರ. ಈಗ ನಾವು ನಿದ್ದೆ ಎದ್ದೇಳ್ಬೇಕಂದ್ರೆ ಒಂದು ಟೈಮ್ಗೆ ಅಲಾರಮ್ ಇಡ್ತೀವಿ, ಆ ಟೈಮ್ಗೆ ಅಲಾರಮ್ ಬಂದಿದ ತಕ್ಷಣ ಆಫ್ ಮಾಡಿ ಎದ್ದು ನಾವೇನು ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಮಾಡ್ತೀವಿ ಅಲ್ವಾ. ಇದು ಎಕ್ಸಾಕ್ಟ್ಲಿ ಅದೇ ರೀತಿ ಯೂನಿವರ್ಸ್ ನಮಗೆ ಏಂಜಲ್ಸ್ ಮುಖೇನ ಈ ನಂಬರ್ಸ್ನ ತೋರಿಸ್ತಿದೆ ಅಂದರೆ ನಮ್ಮ ಮ್ಯಾನಿಫೆಸ್ಟೇಷನ್ಗೆ ಬೇಕಾಗಿರುವಂಥ ಎಫರ್ಟ್ ನಾವು ಹಾಕಬೇಕು, ಬೇಕಾಗಿರುವಂಥ ಆಲೋಚನೆಗಳನ್ನೇ ನಾವು ಮಾಡಬೇಕು, ಅದಕ್ಕೆ ಬೇಕಾಗಿರುವಂಥ ಏನೇನು ಬೇಕೋ ಎಫರ್ಟು, ಆಲೋಚನೆಗಳು ಅಥವಾ ಇನ್ನು ನಮ್ಮ ಇನ್ನೊಬ್ಬರ ಹತ್ರ ಮಾತಾಡೋದಾಗಲಿ ಪ್ರತಿ ಒಂದೂ ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಮೈಂಡಲ್ಲಿ, ಮಾತುಗಳಲ್ಲಿ ಮೂರು ಹೊತ್ತು ಬರೀ ಇದೆ ನಮ್ಮ ಮ್ಯಾನಿಫೆಸ್ಟೇಷನ್ ಏನಿತ್ತೋ ಅದ್ರ ಬಗ್ಗೆನೇ ಇರಬೇಕು. ಯಾಕೆಂದರೆ ಇದು ತುಂಬ ಹತ್ರಕ್ಕೆ ಬಂದಿದೆ ಮ್ಯಾನಿಫೆಸ್ಟೇಷನ್ ಅಂತ ಅಲಾರಮ್ ಕೊಡ್ತಾ ಇದೆ ಇದು.
ಸೊ ಇನ್ನು ಮುಂದೆ ನಿಮಗೇನಾದರೂ ಈ ರಿಪೀಟೆಡ್ ಒನ್ ನಂಬರ್ಸ್ ಕಾಣಿಸ್ತಾ ಇದೆ ಅಂದರೆ ಟಕ್ ಅಂತ ನಿಮ್ಮ ಆಲೋಚನೆ ಏನಿರಬೇಕು, ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಿ ಅದ್ರ ಕಡೆನೇ ನಿಮ್ಮ ಫೋಕಸ್ ಇದೆಯಾ, ನಿಮ್ಮ ಗಮನ ಅದರ ಕಡೆನೇ ಇದೆಯಾ ಅಥವಾ ಡೈವರ್ಟ್ ಆಗಿದ್ದೀರಾ ಅಂತ ನೋಡಿಕೊಂಡು, ಡೈವರ್ಟ್ ಆಗಿದ್ರೆ ಮತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಕಡೆಗೆ ಹೋಗಿ ಅಂತ ಹೇಳ್ತಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಸಪೋಸ್ ನೀವೇನಾದರೂ ಒಂದು ಹೊಸ ಶುರುವಾತ್ ಮಾಡ್ಬೇಕು ಅನ್ಕೊಂಡಿದ್ರಿ, ಒಂದು ಹೊಸ ಬಿಗಿನಿಂಗು, ಯಾವುದೋ ಒಂದು ಯಾವುದ್ರಲ್ಲಾದರೂ ಇರ್ಬೋದು, ಅಥವಾ ಸಿಂಪಲ್ಲಾಗಿ ಒಂದು ಸಿಲ್ಲಿಯಾಗಿ ಹೇಳಬೇಕಂದ್ರೆ ಏನೋ ಒಂದು ಹೊಸ ಅಡುಗೆ ಟ್ರೈ ಮಾಡ್ಬೇಕು ಟ್ರೈ ಮಾಡಬೇಕು ಅಂದ್ಕೊಂಡಿದ್ರಿ, ಮಾಡ್ಲಾ ಬೇಡವಾ ಅಂತ ಯೋಚನೆ ಮಾಡೋ ಟೈಮಲ್ಲಿ ನಿಮಗೆ ಒಂದು ಎರಡು ಮೂರು ಸಲ ಒಂದು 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 ಕಾಣಿಸ್ಬಿಡ್ತು ಅಂದರೆ ಇಮಿಡಿಯೇಟಾಗಿ ಮಾಡಿ ಅಂತ ಹೇಳ್ತಿದೆ. ಇದನ್ನೇ ನಿಮ್ಮ ನಿಮ್ಮ ದೊಡ್ಡ ದೊಡ್ಡ ಮ್ಯಾನಿಫೆಸ್ಟೇಷನಲ್ಲೂ ಅನ್ವಯಿಸುತ್ತೆ. ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆಯೋ ಅದನ್ನು ಬನ್ ಸಿಕ್ಕಾಯ್ತು, ಆಮೇಲೆ ಇನ್ನು ನೆಕ್ಸ್ಟ್ ಏನು ಮಾಡಬೇಕು, ಇದನ್ನ ಇದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಣವಾ ಅದನ್ನು ಮಾಡ್ಕೊಳ್ಳೋಣವಾ, ನಮ್ಗೆ ಯಾವ್ದು ಒಳ್ಳೇದು, ಇದಾ ಅದಾ ಅಂತ ಯೋಚನೆ ಮಾಡ್ತಿರೋ ಟೈಮಲ್ಲಿ ನಿಮ್ಗೇನಾದರೂ ಈ ರೀತಿ ಕಾಣಿಸ್ತಾ ಇದೆ ಅಂದರೆ ಇಮಿಡಿಯೇಟಾಗಿ ನಿಮಗೆ ಯಾವ್ದು ಒಳ್ಳೇದು ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಂಬಿಡಿ, ಇದು time, it's time for your manifestation ಅಂತ ಯೂನಿವರ್ಸು ನಿಮ್ಮ ತಲೆ ಮೇಲೆ ಹೊಡೆದು ಹೇಳೋ ಥರ ಇದು. ಸ ಟೈಮ್ ಬಂತು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕ್ಕೆ, ಇಮಿಡಿಯೇಟಾಗಿ ಬೇಗ ಮಾಡ್ಕೊ, ಅದಕ್ಕೆ ಬೇಕಾಗಿರೋ ಅಂಥ ಎಫರ್ಟ್ ಹಾಕು ಅಂತ ಹೇಳ್ತಿದೆ ನಿಮಗೆ. ನಮ್ಮ ಜೀವನದಲ್ಲಿ ಏನೇ ನಡೀಲಿ ಪ್ರತಿಯೊಂದಕ್ಕೂ ಒಂದು ಕಾರಣ ಇರುತ್ತೆ ಅಲ್ವಾ? ಒಂದು ಹುಲ್ಕಡ್ಡಿ ಕೂಡ ಕಾರಣ ಇಲ್ಲದೆ ಅಲ್ಲಾಡಲ್ಲ ಅಂತ ಹೇಳ್ತಾರಲ್ವಾ, ಅದು ಅಕ್ಷರಶಃ ನಿಜ. ಹ ಅದೇ ರೀತಿಯೇ ಈ ಒಂದು ನಂಬರ್ಸ್ ಕಾಣಿಸೋದು ಕೂಡ, ಆ ನಂಬರ್ಸಲ್ಲಿನೂ ಈ ಒಂದು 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 ರಿಪೀಟೆಡ್ ಒನ್ ನಂಬರ್ಸ್ ಕಾಣಿಸ್ತಿದೆ ಅಂದರೆ ಅದಕ್ಕೆ ಒಂದು ಹೊಸ ಬಿಗಿನಿಂಗ್ ಅಥವಾ ಆಲ್ರೆಡಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋ ಅದಕ್ಕೆ ಅದರಲ್ಲೇ ಆ ದಾರಿಲೇ ನಡೀರಿ ಅಂತ ಎಚ್ಚರಿಕೆ ಕೊಡ್ತಿದೆ, ನಿಮಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳೋವಂಥ ಒಂದು ಒಳ್ಳೆ ಸೂಚನೆ. ಹಾಗಾಗಿ ಈಗ ನೀವೆಲ್ಲ ಈ ವಿಡಿಯೋ ನೋಡ್ತಿರೋರೆಲ್ಲ ಈ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಗೊತ್ತಿರೋರು, ಈ ಅದು ಗೊತ್ತಿರೋರೇ ಇದನ್ನೆಲ್ಲ ನೋಡ್ತಾರೆ, ಗೊತ್ತಿಲ್ಲದೆ ಇರೋರು ಅಫ್ಕೋರ್ಸ್ ನೋಡೋದೇ ಇಲ್ಲ ಅಲ್ವಾ? ನಿಮಗೆಲ್ಲ ಗೊತ್ತಿದೆ ಅಂದ್ರೇ ನೀವೆಲ್ಲ ತುಂಬ ಲಕ್ಕಿ. ಸೊ ನಿಮಗೆ ನೀವಿಷ್ಟು ಅದೃಷ್ಟ ಮಾಡಿರೋರು ಅಂದರೆ ನಿಮಗೆ ಈ ಥರ ನಂಬರ್ಸ್ ಕಾಣಿಸ್ತಾ ಇದೆ ಅಂದರೆ ನಿಮಗೆ ಎಷ್ಟು ಒಳ್ಳೆ ಸೂಚನೆಗಳು ಗೊತ್ತಾಗ್ತಾ ಇದೆ. ಇವಾಗ ಇದೆಲ್ಲ ಗೊತ್ತಿಲ್ಲದೆ ಇರೋರು ಇದನ್ನೆಲ್ಲ ಮನಸ್ಸಿಗೆ ಏನು ತಗೊಳ್ಳೋದೇ ಇಲ್ಲ, ಸುಮ್ಮನೆ ನೆಗೆಟಿವ್ ಆಗಿ ಮಾತಾಡಿಕೊಂಡು ನೆಗೆಟಿವಿಟಿನ ಅಟ್ರ್ಯಾಕ್ಟ್ ಮಾಡಿಕೊಂಡು ಅವ್ರ ಲೈಫನ್ನು ಒಂದು ಗೋಲ್ ಅನ್ನೋದೇ ಇಲ್ಲದೆ ಹೇಗೆ ಹೇಗೋ ಲೀಡ್ ಮಾಡ್ತಿರ್ತಾರೆ. ಆದರೆ ನೀವೆಲ್ಲರೂ ಈ ವಿಡಿಯೋ ನೋಡ್ತಾ ಇರೋ ಪ್ರತಿ ಒಬ್ಬರೂ ಈ ಒಂದು ಮಾಹಿತಿ ಅಂದರೆ ಪಾಸಿಟಿವಿಟಿ ಬಗ್ಗೆ ಗೊತ್ತಿರೋರು, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಗೊತ್ತಿರೋರು, ಲೈಫಲ್ಲಿ ಒಂದು ಗೋಲ್ ಇರಬೇಕು, ಆ ಗೋಲ್ಗೋಸ್ಕರ ನಾವು ಪ್ರಯಾಣ ಮಾಡಬೇಕು ಅನ್ನೋ ಮನಸ್ಥಿತಿಲಿರೋರು. ಆದ್ದರಿಂದ ನಿಮಗೆ ಖಂಡಿತ ಈ ರೀತಿ ಆಗೇ ಆಗತ್ತೆ. ಇಲ್ಲಿವರೆಗೆ ಆಗಿರಬಹುದು ಅಥವಾ ಇನ್ನು ಮುಂದೆ ಆಗೇ ಆಗತ್ತೆ. ಹಾಗಂತ ನೀವು ನಂಬರ್ಸ್ ಎಲ್ಲಿ ಕಾಣಿಸುತ್ತಾ ಅಂತ ಹುಡ್ಕೋಕೆ ಹೋಗಬೇಡಿ ದಯವಿಟ್ಟು. ಇದು ಅಕಸ್ಮಾತಾಗಿ ಆಗಬೇಕು, ನಮಗೆ ಹಾಗೇ ಆಗುತ್ತೆ ಖಂಡಿತ, ನೀವು ನೋಡ್ತಾ ಇರಿ. ಈಗ ಒಂದು ಒಂದು ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ನನ್ನ ಮುಂದಿನ ವಿಡಿಯೋಲಿ ನಂಬರ್ ಟೂ ಬಗ್ಗೆ ಹೇಳ್ತೀನಿ, ರಿಪೀಟೆಡ್ ಟೂ ಬಗ್ಗೆ, ಆಯಿತಾ? ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.